ನಿನಗೆ ನಮಸ್ಕಾರ.
ಓ ನೀರ, ನಿನಗೆ ನಮಸ್ಕಾರ.
ಓಹೋ, ನೀನ
ನಾನೇ.
ಪ್ರಥಮವಾಗಿ ನೋಡಿದಾಗ ಯಾರು ಅಂತ ಅರ್ಥ ಆಗಲಿಲ್ಲ.
ಓಹೋ,
ಅಂದ್ರೆ ಯಾವತ್ತು ನೋಡುವ ಹಾಗೆ ನಿನ್ನನ್ನು ಇವತ್ತು ನೋಡ್ತಾ ಇದ್ದದ್ದು, ಬದಲಾಗಿ ಬಂದವಳಲ್ವಾ?
ಹಾ, ಸತ್ಯ.
ಏನು ವಿಶೇಷ?
ನೀರಾ, ನಿನಗೆ ನಮಸ್ಕಾರ.
ಓ, ಹ್ಮ್ ಹಾ,
ನೀರಾ, ನಿನಗೆ ನಮಸ್ಕಾರ.
ಈ ನಮಸ್ಕಾರದ ಚಮತ್ಕಾರ ಏನು ಅಂತ ಅರ್ಥ ಆಗಲಿಲ್ಲ.
ಚಮತ್ಕಾರ ಅಲ್ಲದೆ ಮತ್ತೇನು?
ಏನು?
ಯಾವಾಗಲೂ ನಿಮ್ಮನ್ನು ಕಂಡಾಕ್ಷಣದಲ್ಲಿ ಪಾದಕೆರಗಿ ನಿಮ್ಮಿಂದ ಆಶೀರ್ವಾದವನ್ನು ಪಡೆಯುವವಳು ನಾನು.
ಆ, ಹೌದು, ಹಾಗೆ ಮಾಡಲಿಲ್ಲ.
ಇವತ್ತು ಮಾತ್ರ ಹಾಗಲ್ಲ, ನಮಸ್ಕಾರ ಮೂಲಕ ಮುಖಾಮುಖಿಯಾಗಿದ್ದೇವೆ.
ಈ ಬದಲಾವಣೆಗೆ ಏನು ಕಾರಣ, ಯಾರು ಕಾರಣ?
ನಾನಲ್ಲ ಕಾರಣ, ನೀವೇ ಕಾರಣ.
ಮತ್ತೆ ನಾನು ನಾನು ನಿನ್ನ ಬದಲಾವಣೆಯಾಗುವ ರೀತಿಯಲ್ಲಿ ಏನು ವ್ಯವಹರಿಸಿದ್ದೇನೆ ಅಂತ ಎಲ್ಲಿ?
ಹಾ, ವ್ಯವಹಾರವೇ ಹಾಗಾಯಿತಲ್ಲ ರಣಕ್ಷೇತ್ರದಲ್ಲಿ.
ಆ,
ಯಾಕೆ ಭೀಮಸೇನರಲ್ಲಿ ಯುದ್ಧವನ್ನು ಮಾಡಿದೆ?
ಅದು ನನಗೂ ಅವನಿಗೂ ಸಂಬಂಧಪಟ್ಟದ್ದು, ಅದರ ಇತ್ಯರ್ಥ ಆಗಿದೆ.
ಸಂಬಂಧ ನನಗೂ ಇದೆ. ಆಗ್ಲಿಲ್ಲ.
ಭೀಮನೇ ನನ್ನಿಂದ ಸೋತ ಮೇಲೆ ಮತ್ತೆ ಯಾರು ಬರಬೇಕಾದದ್ದಿಲ್ವ?
ಇಲ್ಲ ಇಲ್ಲ, ಭೀಮ ಸೋತಿದ್ದಾನಂತ ಯಾರು ಹೇಳಿದ್ದು?
ಸೋತಿ ಒಪ್ಕೊಳ್ತಿದ್ದಲ್ವ?
ಹೇಗೆ ಸೋಲು?
ಅಯ್ಯೋ, ಅವನು ನನ್ನಲ್ಲಿ ಹೋರಾಟವನ್ನು ಮಾಡಿದಾಗ ಕೈ ಸೋತು ನೆಲಮಸ್ತಕನಾಗಿದ್ದಾನೆ.
ಹಾ ಹಾ, ತಿಳಿದದ್ದು ತಪ್ಪು ಅಂತ ಈಗ ಅರ್ಥ ಆಯ್ತು ನನಗೆ.
ಹಾ, ಏನು?
ಭೀಮನಿಗೆ ಸೋಲಾಗ್ಲಿಲ್ಲ.
ಹಾ ಹಾ, ಅದು ಹೇಗೆ?
ಸೋಲಾಗಬೇಕಾದ್ರೆ ನಾನು ಸೋಲ್ಬೇಕು. ಈಗ ಅರ್ಧ ಶರೀರಿ ನಾನು.
ಹೌದಪ್ಪ.
ಅರ್ಧ ಶರೀರಿಯಾದಂತ ನನಗೆ ಸೋಲಾದ್ರೆ ಮಾತ್ರ ಭೀಮನಿಗೆ ಸೋಲಾಗುವುದು.
ಆ,
ಹಾಗಾಗಿ ಭೀಮನಿಗೆ ಸೋತಿದ್ದಾನೆಂದು ನೀವು ಭ್ರಮಿಸುವುದು ಬೇಡ.
ಅಂದ್ರೀಗ ನೀನು ವಿಷಯ ತಿಳಿಯುವುದಕ್ಕೆ ಬಂದದ್ದಲ್ಲ, ಅವನ ಪಕ್ಷಪಾತಿಯಾಗಿ ಬಂದದ್ದ?
ಹ, ಖಂಡಿತ ಹೌದು.
ಯಾಕೋ?
ಭೀಮನನ್ನು ಗಾರುಗಡಿಸಿದ ಪರಿ ಆ ಸಾಹಸವನ್ನು ನೋಡುವ ಉದ್ದೇಶವನ್ನೇ ಹೊತ್ತು ಬಂದದ್ದು.
ಆ ಹಾ,
ಅಷ್ಟು ಸಾಮರ್ಥ್ಯವಂತರ ನೀವು, ಶೌರ್ಯ ಉಂಟ ನಿಮ್ಮ.
ಅಂದ್ರೆ ಅಂದ್ರೆ ಈಗ ನೀ ನನ್ನಲ್ಲಿ ಯುದ್ಧ.
ಹಾ ಹಾ,
ರಮಣಿಯೇ ನೀನು ನಿನ್ನ ಗಮನ ವಿಚಿತ್ರವ ರಮಣಿ ಏನಿದು ನಿನ್ನ ರಮಣಿ ರಮಣಿ ಏನಿದು ನಿನ್ನ ಗಮನ ಆಗಮನ ಆಗಮನ ವಿಚಿತ್ರವೋ ರಮಣಿಯೇ ನೀನು ನಿನ್ನ ಗಮನ ಆಗಮನ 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 ವಿಚಿತ್ರವೋ ಅಮಮ ಬಿಲ್ಧರಿಸಿ ನಿಂದೆ ಅಮಮ ಅಮಮ ಬಿಲ್ಧರಿಸಿ ಅಮಮ ಬಿಲ್ಧರಿಸಿ ನಿಂದೆ. ರಮಣನಿಗಿರಿರಾಗಿ ಸಮರ ಕೈವೇಯ ರಮಣನಿಗಿರಿರಾಗಿ ಸಮರ ಕೈವೇಯ ಸಮರ ಕೈವೇಯ ಪರಾಕ್ರಮದಿ ನೀ ತೆರಳು ಹಿಂದೆ ಪರಾಕ್ರಮದಿ ನೀ ತೆರಳು ಹಿಂದೆ ತೆರಳು ಹಿಂದೆ ತೆರಳು ಹಿಂದೆ ತೆರಳು ಹಿಂದೆ. ರಮಣನಿಗಿದಿರಾಗಿ ಸಮರ ಕೈವೆಯ ಪರಾಕ್ರಮದಿ ನೀ ತೆರಳು ಹಿಂದೆ ಪರಾಕ್ರಮದಿ ನೀ ತೆರಳು ಹಿಂದೆ. ಆ ಆ ಆ ರಮಣನಿಗಿದಿರಾಗಿ ಸಮರ ಸಮರ ಗೈವೇಯ ಪರಾಕ್ರಮದಿ ನೀ ತೆರಳು ಹಿಂದೆ ಪರಾಕ್ರಮದಿ ನೀ ತೆರಳು ಹಿಂದೆ.
ನಾನು ತೆಗ್ದ.
ಆ ರಮಣಿ ಏನಿದು ನಿನ್ನ ಗಮನ
ದ್ರೌಪದಿ, ಬಹಳ ಆಶ್ಚರ್ಯ ಆಗಿ ಹೋಯಿತು.
ಏನು? ಯಾಕೆ?
ನನಗೂ ಭೀಮಸೇನನಿಗೂ ನಡೆದಿರುವ ಯುದ್ಧ, ಅದಕ್ಕೆ ಕಾರಣವಾದಂಥ ಬಗೆ ಎಲ್ಲರಿಗೂ ವೇದ್ಯವಾದದ್ದು.
ಹಾ ಹ್ಮ್ ಹ್ಮ್ ಸರಿ.
ಹಾಗಾದ್ರೆ ಆ ಭೀಮನ ಪಕ್ಷವನ್ನಾಂತು ನೀನು ಬಂದೆಯಲ್ಲ, ನನ್ನ ಎದುರುಗಡೆಯಲ್ಲಿ ನಿಂತು ಹೋರಾಟವನ್ನು ಬಯಸಿ ಬಂದಿದ್ದೇನೆ ಎನ್ನುವ ನಿನ್ನ ಮಾತು ಕೇಳಿದರೆ ರಮಣಿ, ಏನಿದು ನಿನ್ನ ಆಗಮನ ವಿಚಿತ್ರವು.
ಹಾ ಹ್ಮ್ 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 ಹಾ ವಿಚಿತ್ರವಾಯ್ತ.
ಪತಿಯಾದಂಥ ನನ್ನಲ್ಲಿಗೆ ಯಾವತ್ತೂ ಬರುವ ನೀನು ಈ ರೀತಿಯಾಗಿ ಬಂದವಳಲ್ಲ.
ಹಾ ಹ್ಮ್ ಹ್ಮ್
ತಲೆಯನ್ನು ತಗ್ಗಿಸಿ ಕರಗಳನ್ನು ಜೋಡಿಸಿ ವಿನೀತಳಾಗಿ ಬರುವವಳು.
ಹಾ ಹ್ಮ್ ಸತ್ಯ.
ಆದರೆ ಇವತ್ತು ಹಾಗಲ್ಲ. ಗಂಡುಡುಗೆಯನ್ನು ತೊಟ್ಟು ಬಿಲ್ಬಾಣವನ್ನು ಹಿಡಿದು ಎದೆ ಮುದ್ದೆ ಮಾಡಿ ವೀರಾವೇಶದಿಂದ ವೀರ ನಿನಗೆ ನಮಸ್ಕಾರ ಎನ್ನುವುದಾಗಿ ಹೇಳ್ತಾ ಬರ್ತಾ ಇದ್ದೀಯ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಹಾಗಾಗಿ ನಿನ್ನ ಆಗಮನ ವಿಚಿತ್ರ ಆದದ್ದು.
ಹಾ ಓಹೋ.
ಇದೆಲ್ಲ ಬೇಕೇನೆ?
ಹಾ ಹಾ
ಯಾವಾಗಲೂ ಗಂಡ ಹೆಂಡತಿಯರಲ್ಲಿ ಸಾಮರಸ್ಯ ಎನ್ನುವುದು ಬೇಕು, ಮಾಧುರ್ಯತೆ ಎನ್ನುವುದು ಬೇಕು, ಸಹಕಾರ ಎನ್ನುವುದು ಬೇಕು.
ಹ್ಮ್ ಹಾ ಹ್ಮ್ ಹಾ
ಹೇಳಿದೆಯಲ್ಲ ಭೀಮನ ಅರ್ಧಾಂಗಿ ಎನ್ನುವುದಾಗಿ.
ಹೌದು.
ಈ ವರುಷ ನೀನು ಭೀಮನಿಗೆ ಅರ್ಧಾಂಗಿ, ಕಳೆದ ಮೇಲೆ ಅಲ್ವಾ?
ಹ್ಮ್ ನಿಮಗೆ
ಹಾಗಾದರೆ ಯೋಚನೆ ಮಾಡು.
ಏನು?
ಪಂಚವಲ್ಲಭಯಾಗಿರುವಂತಹ ನೀನು ಯಾವೊಬ್ಬನ ಪಕ್ಷವನ್ನಾಂತು ಬರುವುದು?
ಹ್ಮ್ ಹ್ಮ್
ಉಳಿದ ಹೆಂಗಳೆಯರಂತೆ ನೀನಲ್ಲದೇ ಇದ್ದದ್ರಿಂದ ನಿನಗದು ಧರ್ಮ ಅಲ್ಲ.
ಹಾ
ಭೀಮಸೇನ ಹೇಗೆ ನಿನಗೆ ಗಂಡನ, ನಾನು ನಿನ್ನ ಗಂಡನೇ.
ಹ್ಮ್ ಹ್ಮ್
ಆದ್ರಿಂದ ರಮಣನಿಗಿದಿರಾಗಿ ಸಮರ ಗೈವೆಯ ಸೂಕ್ತ ಅಲ್ಲ.
ಹ್ಮ್
ಒಂದು ಕೆಲಸ ಮಾಡು, ನಿನ್ನ ಪರಾಕ್ರಮವನ್ನು ತೋರ್ಪಡಿಸಬೇಕು ಎನ್ನುವ ಇಚ್ಛೆ ನಿನಗಿದ್ರೆ ಅದು ಅವಕಾಶ ಎಲ್ಲಿಯಾದರೂ ಸಿಕ್ಕೀತು.
ಏನು? ಇದ್ರೆ
ಗಂಡನ ಎದುರುಗಡೆಯಲ್ಲಿ ಬೇಡ, ಇದೇ ಪರಾಕ್ರಮದಿ ಹಿಂದಕ್ಕೆ ಹೋಗು.
ಆಗುದಿಲ್ಲ.
ಯಾಕೆ?
ನೀವು ಮಾಡಿದ ಪ್ರಕರಣ ಹಾಗಿದೆ ಅಲ್ಲ, ಸರಿಯೋ?
ವಾದಿಸುತ್ತಿರುವುದು ವೃಕೋದರ ನೊಡನಿಗೆ ಕಾದಿದಿರಿ ನಿರರ್ಥ ಕಾದಿದಿರಿ ಆ ಆ ಆ
ವಾದಿಸುತ್ತಿತ್ತು ಭೃಗೋದರನೊಡನಿಗೆ
ನಿರರ್ಥ ಮೃಗೋದರನೊಡನೆ ಕಾದಿದೆ ನೀ ನಿರರ್ಥ. ಸೋದರರಾಗಿ ವಿನೋದದೊಳಿರದೆ, ಸೋದರರಾಗಿ ವಿನೋದದೊಳಿರದೆ ಮತ್ತೀದು ರಾಗವೇ ಪಾರ್ಥ, ಮತ್ತೀದು ರಾಗವೇ ಪಾರ್ಥ. ಸೋದರರಾಗಿ ವಿನೋದದೊಳಿರದೆ ಮತ್ತೀದು ರಾಗವೇ ಪಾರ್ಥ ಪಾರ್ಥ. ವಾದಿಸುತ್ತಿದ್ದು ಮೃಗೋದರನೊಡನೆಗೆ ಕಾದಿದೆ ನೀ ನಿರರ್ಥ. ಅಯ್ಯೇ
ಪಂಚ ಪಾಂಡವರೆನ್ನುವುದು ಪ್ರಪಂಚ ಮುಖದಲ್ಲಿ ಪ್ರಚಲಿತದಲ್ಲಿದ್ದವರು, ಆದರ್ಶರಾಗಿ ಬದುಕಬೇಕಾದವರು.
ಹ್ಮ್ ಹ್ಮ್
ಅಣ್ಣ ತಮ್ಮಂದಿರು ಹೇಗಿರಬೇಕೆನ್ನುವುದು ಪ್ರಪಂಚ ಮುಖದಲ್ಲಿ ನಿಮ್ಮನ್ನು ಕಂಡು ಕಲಿಬೇಕು.
ಆ ಹೌದು.
ಅದನ್ನು ಬಿಟ್ಟು ವಾದ ಮಾಡಿದ್ರ.
ಹಾ
ಈಗ ಧರ್ಮಜ ಕೇಳಿದಂತ ಪ್ರಶ್ನೆ, ಭಾರತ ಹವವನ್ನು ಜಯಿಸಿದ್ದು ಯಾರು ಅಂತ ನೀವಂತ ಹೇಳಿದ್ರ, ಪ್ರತಿಯಾಗಿ ಮತ್ತೆ ಭೀಮ ಹೇಳಿದ್ದಲ್ಲ.
ಆ ಆ ನಾನೇ ಅಲ್ವಾ? ಆ ಆ
ಹಾಗಾದ್ರೆ ಅಲ್ಲಿ ಸೂಕ್ಷ್ಮತೆಯನ್ನು ನೀವು ಗಮನಿಸಲಿಲ್ಲ ಎನ್ನುವುದು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ.
ಯಾವ ಸೂಕ್ಷ್ಮತೆ?
ಈಗ ಭಾರತ ಯುದ್ಧ ಮುಗಿದ ನಂತರ ಧರ್ಮಜ ಕೇಳಿದ ಪ್ರಶ್ನೆ ಅದು.
ಹ್ಮ್ ಹ್ಮ್
ಪ್ರಾರಂಭದ ಮೊದಲು ಕೇಳಿದಾಗ ಏನು ಗೊತ್ತಾ? ಅದೇ ಧರ್ಮಜ, ನನಗಿರುವುದು ನನ್ನ ನಂಬಿಕೆ ಇರುವುದು ಧರ್ಮದ ಮೇಲೆ, ಎಲ್ರಿಗೂ ಅದೇ ಇರಬೇಕು.
ಹ್ಮ್ ಹ್ಮ್ ಆ
ಶಸ್ತ್ರವೋ ಶಾಸ್ತ್ರವೋ ಖಡ್ಗವೋ ಯಾವುದರಿಂದಲೂ ಗೆಲುವು ಎನ್ನುವುದು ಮುಖ್ಯ ಅಲ್ಲ.
ಹ್ಮ್ ಹ್ಮ್
ಧರ್ಮವೇ ನಮ್ಮನ್ನು ರಕ್ಷಿಸ್ತದೆ, ಆ ಧರ್ಮವೇ ನಮ್ಮೆಲ್ಲರನ್ನು ಕಾಪಾಡ್ತದೆ, ಅದರಿಂದಲೇ ನಮಗೆ ಜಯ ದೊರಕ್ತದೆ ಎನ್ನುವುದು ಧರ್ಮಜ ಭಾರತ ಹೋದ ಮೊದಲೇ ಆಡಿದ್ದಾನೆ.
ಹ್ಮ್ ಹ್ಮ್ ಆ ಹ್ಮ್
ಅಂತಾದ ಮೇಲೆ ಭಾರತ ಹವ ಮುಕ್ತಾಯವಾಯಿತು.
ಆ
ಈಗ ಧರ್ಮಜ ಕೇಳಿರ್ಬಹುದು, ಆಗ ನೀವು ಉತ್ತರಿಸಬೇಕಾದ್ದೇನು?
ಹ್ಮ್ ಏನು?
ಧರ್ಮವೇ ಗೆದ್ದದ್ದು ಅಂತ.
ಹಾ
ಆ ನಿರೀಕ್ಷೆಯಲ್ಲಿ ಪ್ರಶ್ನೆ ಇಟ್ಟಿರಬಹುದು.
ಹ್ಮ್
ಅದನ್ನು ಬಿಟ್ಟು ನಾನು ಅಂತ ಹೇಳಿದ್ರಲ್ಲ, ಪ್ರತಿಯಾಗಿ ಭೀಮಸೇನರು ನಾನು ಅಂತ ಆಡಿದ್ರು.
ಹ್ಮ್ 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 ಆ
ಅಣ್ಣ ತಮ್ಮಂದಿರಲ್ವಾ? ಯೋಚನೆ ಮಾಡಿ ನೀವು. ಆತ ತಾಯಿಯ ವರ್ಗಕ್ಕೆ ಸೇರಿದಂತ ಕೌರವರನ್ನು ಕೊಲ್ಲುವಲ್ಲಿಯೂ ಧರ್ಮಜ ಯೋಚನೆ ಮಾಡಿದ್ದಾನೆ.
ಹ್ಮ್ ಆ ಹ್ಮ್
ಎಷ್ಟು ಕಷ್ಟಪಡಲಿಲ್ಲ, ಅಲ್ಲಿ ಸೂಕ್ಷ್ಮತೆಯನ್ನು ಅರ್ಥೈಸಿಕೊಂಡಿದ್ದಾನೆ.
ಹ್ಮ್
ಧರ್ಮ ಜಿಜ್ಞಾಸೆ ಎನ್ನುವುದು ಮೂಡಿದೆ. ಹಾಗಿರುವಾಗ ಆತ ತಾಯಿಯ ವರ್ಗಕ್ಕೆ ಸೇರಿದಂತ ಕೌರವಾದಿಗಳನ್ನು ಕೊಲ್ಲುವಲ್ಲೂ ಧರ್ಮಜ ಯೋಚನೆ ಮಾಡಿದ್ದಾನೆ, ಕಷ್ಟ ಆಗಿದೆ ಅಂತ. ಆದಮೇಲೆ ಈಗ ಅಣ್ಣ ತಮ್ಮಂದಿರಾದಂತ ನೀವು ವಾದ ಮಾಡಿ ನೀವು ಯುದ್ಧ ಮಾಡಿದ್ರೆ ಅಣ್ಣನ ಮನಸ್ಸಿಗೆ ಎಷ್ಟು ನೋವಾಗುವುದಿಲ್ಲ ಹೇಳಿ.
ಹ್ಮ್
ಅದನ್ನು ಯೋಚಿಸನೆ ಮಾಡದೆ ವೃಕೋದರನಲ್ಲಿ ವಾದನು ಮಾಡಿದ್ರೆ ಮುಗಿಸಿದ್ರ ಪ್ರಕರಣ ಕೈ ಮಾಡಿದ್ರೆ ಹ?
ಹ್ಮ್ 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 ಅಲ್ಲ, ನಾನು ಮುಗಿಸಿದ್ದೆ, ಅವನು ಸೋತ್ನಲ್ಲ, ಮುಗಿಸಿ ಬಂದಿದ್ದೆ.
ಹೇಗೆ? ಇಲ್ಲ ಇಲ್ಲ, ಅಲ್ಲಿ ಮುಗಿಲಿಲ್ಲ.
ನೀ ಬರ್ದೇ ಇದ್ರೆ
ಅಣ್ಣನಿಗೆ ಅಣ್ಣನ ಮೇಲೆ ಕೈ ಮಾಡಿದ್ದೇ ತಪ್ಪು.
ನೀ ಬರ್ದೇ ಇದ್ರೆ ಈ ಪ್ರಕರಣವೇ ಇರಲಿಲ್ಲ.
ಹ
ನೀನು ಇಷ್ಟು ಬುದ್ಧಿ ನನಗೆ ಹೇಳುವುದಕ್ಕಿಂತಲೂ ಅವನಿಗೆ ಹೇಳಬೇಕಿತ್ತು.
ಇಲ್ಲ ಇಲ್ಲ, ಈಗಲೂ ಹೇಳ್ತೇನೆ, ಈ ಪ್ರಕರಣ ಮುಂದುವರಿಬಾರ್ದಂತ ಆದ್ರೆ ಮಾಡಿದ್ದು ತಪ್ಪಾಯ್ತಂತ ಭೀಮಸೇನರ ಪಾದವನ್ನು ಕಟ್ಟಿಕೊಳ್ಳಿ.
ಹಾ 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 ಸಾಕು ಮಾಡೆ.
ಯಾಕೆ?
ಬಿಡು ಬಿಡು ನಿನ್ನಯ ಬೆಡಗಿನ, ಬಿಡು ಬಿಡು ನಿನ್ನಯ ಬೆಡಗಿನ ನುಡಿಯನು ಮಡದಿ ಮಣಿ ಕೇಳು, ಮಡದಿ ಮಣಿ ಕೇಳು. ಪಿಡಿಕೋದಂಡವ ಕೊಡು ಶರದಿರಿಸುವೆ ಕೊಡು ಪೌರುಷ ತಾಳು. ಬಿಡು ಬಿಡು ಬಿಡು.
ಬಹಳ ಮಾತಾಡ್ತೀಯ ಅಲ್ವಾ?
ಹ
ಏನು ನಾನು ಮತ್ತು ಭೀಮಸೇನ ಹೊಡೆದಾಟ ಮಾಡಿಕೊಂಡದ್ರಿಂದ ಪ್ರಕರಣ ಮುಂದುವರಿದ್ರಿಂದ ಅಣ್ಣ ಧರ್ಮರಾಯನಿಗೆ ಬೇಸರ ಆಗ್ತದ, ಅವನಿಗೆ ನೋವಾಗ್ತದ.
ಎಷ್ಟು ನೋವಾಗುವುದಿಲ್ಲ ಮತ್ತೇನು?
ಅದಕ್ಕಿಂತಲೂ ದೊಡ್ಡ ನೋವಾಗುವುದು ಯಾವುದು ಗೊತ್ತಾ?
ಎಲ್ಲಿ ಅದನ್ನ ಹೊಡೆಯುವುದಿಲ್ಲ.
ನಾನು ನೀನು ಹೊಡ್ಕೊಂಡ್ರೆ
ನಾನು ನನ್ಗೆ ಹೊಡಿಬೇಕು. ಸತ್ಯ ನಿಮ್
ಅಲ್ಲಪ್ಪ, ನೀವು ಹೊಡೆಯುವುದು ಬೇಡ, ನೀವು ಬಂದದ್ದೇ ತಪ್ಪು.
ಸತ್ಯ ನಿಮ್ಮ ಮುಖ ನೋಡಿದ್ರೆ ಬೈಲಿಕ್ಕೆ ಮತ್ತೆ ಹೊಡಿಲಿಕ್ಕೆ ನನಗೆ ಮನಸ್ಸಾಗುವುದಿಲ್ಲ. ಸತ್ಯ ಪ್ರಾಮಾಣಿಕ ಹೇಳುದು ನಾನು.
ಮತ್ ನನಗೆಂತ ಕರ್ಮ, ನನಗೂ ಅದೇ, ನನಗೆಲ್ಲ ನಿನ್ನ ನಿನ್ನ ಮುಖ
ನನಗಾದದ್ದು ಇಷ್ಟು ಹೊಂದಾಣಿಕೆ ನಮ್ಮಲ್ಲಿ ಇದೆ ಅಂತ ಆದ್ಮೇಲೆ ಇಲ್ಲಿಗೆ ಮುಗಿಸೋಣ ಇದನ್ನು.
ನಿನ್ನ ಮುಖ ನೋಡಿದಾಗ ನನಗೆ ಹಳತೆಲ್ಲ ನೆನಪಾಗ್ತದೆ. ಹಾಗಾಗಿ ಮತ್ತೆ ಹೊಡೆಯುವ ಮನಸ್ಸೇ ಬರುವುದಿಲ್ಲ.
ನನಗೀಗ ಬರುವ ವರ್ಷದ ನೆನಪಾಗುದು.
ನಾನು ಅದೇ ನಿರೀಕ್ಷೆಯಲ್ಲಿದ್ದೇನೆ,
ನನಗದೇ ಅದೇ ಬರುವ ವರ್ಷ ನಿಮ್ಮ ಮೇಳಕ್ಕೆ ನಾನು ಬರುವಾಗ ಹೇಗೆ ಮತ್ತೆ ಹೊಡೆದವರು ಇದ್ರಲ್ಲಿ ಇರ್ಬೇಕಲ್ಲ ಅಂತ.
ಹೇಗಾಗ್ಬೋದು ಅಲ್ಲ, ನಿನಗೇನು ಅಷ್ಟು ಗೊಂದಲ ಆಗ್ಲಿಕ್ಕಿಲ್ಲ, ಯಾಕೆಂದ್ರೆ ವರ್ಷಕ್ಕೊಂದು ಒಬ್ಬೊಬ್ಬರು ಮೇಳದಲ್ಲಿ ಇರುವವಳಲ್ಲ ನೀನು.
ಹ? ಹಾಗಾದ್ರೂ ಇಷ್ಟು ಬೈದು ಪೆಟ್ಟು ತಿಂದಾದ ಮೇಲೆ ಮತ್ತೆ ಬರ್ಬೇಕಲ್ಲ.
ಆದ್ರೆ ಆಲೋಚಿಸಬೇಕಾದದ್ದು, ಅಣ್ಣ ತಮ್ಮಂದಿರು ಹೊಡೆದುಕೊಳ್ಳುವುದು ಧರ್ಮವೇ, ಅಣ್ಣ ತಮ್ಮಂದಿರು ಹೊಡೆದುಕೊಳ್ಳುವುದು ನ್ಯಾಯವೇ ಅಂತ ಕೇಳುವ ನಿನಗೆ ಹೆಂಡತಿಯಾದವಳು ಗಂಡನಲ್ಲಿ ಹೊಡೆದಾಟ ಮಾಡುವುದು ಸರಿಯೋ ತಪ್ಪೋ ಎನ್ನುವ ತೀರ್ಮಾನ ಬರಬೇಕೋ ಬೇಡವೋ ಹೇಳು.
ಹ ಧರ್ಮವೇ. ಹ ಹ ಹ್ಮ್ ಏನು?
ಆಲೋಚನೆ ಮಾಡಿ ನೋಡು. ಮಾತೇ ಇದೆ, ಹುಟ್ಟುತ್ತದೆ ಅಣ್ಣ ತಮ್ಮಂದಿರು, ಬೆಳೆಯುತ್ತ ದಾಯಾದಿಗಳು.
ಹ
ಅಣ್ಣ ತಮ್ಮಂದಿರು ವಿರೋಧಿಗಳಾದರೂ ಅದು ವಿಪರ್ಯಾಸ ಅಲ್ಲ, ಆಗಬಾರದು.
ಹ್ಮ್ ಹ್ಮ್
ಆದರೂ ಅಂತಾದ್ರೆ ಅದು ಲೋಕರೂಢಿ.
ಹ್ಮ್
ಹಾಗಂತ ಯಾವುದೇ ಕಾರಣಕ್ಕೂ ಹೆಂಡತಿ ಆದವಳು ಗಂಡನ ಮೈ ಮೇಲೆ ಬೀಳುವುದಕ್ಕೆ ಬಂದ್ರೆ ಅದು ಅಧರ್ಮ ಅಂತ ಆಗ್ತದೆ.
ಹ ಹ
ಮತ್ತೆ ನಿನ್ನನ್ನು ನಾನು ಹೊಸದಾಗಿ ಗೆಲ್ಲಬೇಕಾದದ್ದೇನುಂಟೇನೆ?
ಹ್ಮ್ ಸರಿ.
ನಿನ್ನನ್ನು ಆಗಲೇ ಗೆದ್ದ ಆಗಿದೆ, ನಾನೇ ಗೆದ್ದು ತಂದವ.
ಹ
ಆ ಕಾರಣಕ್ಕಾಗಿ ನನಗೂ ನಿನಗೂ ಯುದ್ಧ ಬೇಡ. ನೀನು ಇಷ್ಟೆಲ್ಲ ಬಿಂಕದ ಮಾತುಗಳನ್ನು ಆಡಿದೆ ಅಂತ ಆದ್ರೆ ಭೀಮನಿಗಾದ ಸ್ಥಿತಿಯ ನಿನಗಾದೀತು, ಜಾಗ್ರತೆ ಅಂತ ಹೇಳಿ.
ಸಾಕು ಮಾಡಿ, ಸಾಕು ಮಾಡಿ.
ದುರಮುಖದೊಳಗಿಂದ
ಬಿಲ್ಲನ್ನೆತ್ತುವ ಮೂಲಕ ನನ್ನ ಮದುವೆಯಾಗಿ ಕರೆತಂದವರು ನೀವು.
ಹ್ಮ್
ಮದುವೆಯಾಗಿ ಕರೆತಂದ್ರೆ ಸಾಕಾಗುವುದಿಲ್ಲ.
ಹ್ಮ್
ಹೆಣ್ಣಿನ ಹೆಂಡತಿಯ ಆಸೆ ಏನು ಅದನ್ನೆಲ್ಲ ನೆರವೇರಿಸಬೇಕಾದ್ದು ಗಂಡನ ಕರ್ತವ್ಯ.
ಹ್ಮ್ ಹ್ಮ್ ಹ್ಮ್
ಆ ನನ್ನೆಲ್ಲ ಆಸೆಗಳನ್ನು ಅಥವಾ ನನ್ನ ಕಷ್ಟಗಳನ್ನೆಲ್ಲ ಪರಿಹರಿಸಿದವ ಭೀಮಸೇನ.
ಹ್ಮ್ ನೀ ಹೋಗಿ ಹೇಳಿದ್ದ ಅವನಲ್ಲಿ ಅವನು ಪರಿಹರಿಸಿದ, ನನ್ನಲ್ಲಿ ಒಂದು ನಾನೇ ಪರಿಹರಿಸ್ತಿದ್ದೆ. ನೀ ನೀನು ಯಾಕೆ ನಾನಿದ್ದಲ್ಲಿ ಬರಲಿಲ್ಲ?
ಹೇಳುವ ಆ ಎಲ್ಲಿ ನೀವು ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀರಿ?
ಯಾಕೆ ಬರಲಿಲ್ಲ? ಯಾಕೆ ಮಾತು ಕೊಡಬೇಕು?
ಇಲ್ಲ, ಅವ್ರ ಮೇಲೆ ಧೈರ್ಯ ಇರುವುದಕ್ಕೆ ಕಾರಣ ಇದೆ. ಇಲ್ಲ,
ನಾನೇ ನಿನ್ನನ್ನು ಗೆದ್ದು ತಂದವಂತಾದ ಮೇಲೆ ನಿನ್ನ ರಕ್ಷಣೆಯ ಭಾರ ನನಗುಂಟು, ಮತ್ತೆ ಅದಕ್ಕೆ ಬೇರೆ ಮಾತು ಕೊಡಬೇಕಾ?
ನನಗೆ ನನಗೆ ನಂಬಿಕೆ ಇರಲಿಲ್ಲ.
ಯಾಕಿರ್ಲಿಲ್ಲ?
ನಡೆದ ಪ್ರಕರಣವೇ ಅದಕ್ಕೆ ಸಾಕ್ಷಿ.
ಏನು?
ಅಂದ್ರೆ ತುಂಬಿದ ಸಭೆಯಲ್ಲಿ ದುಶ್ಯಾಸನ ನನ್ನ ಸೀರೆಯನ್ನು ಸುಲಿಯುವಾಗ ಹೆಂಡತಿಯ ಮಾನ ಮುಖ್ಯ ಅಲ್ವಾ ಅಲ್ಲಿ?
ಹಾ ಹಾ ಮುಖ್ಯ.
ನೀವು ಸುಮ್ಮನೆ ಕುಳಿತುಕೊಳ್ಳಿಲ್ವಾ?
ಎಲ್ಲರೂ ಸುಮ್ಮನೆ ಕೂತಿದ್ರು.
ಘಂಟಾಘೋಷವಾಗಿ ಯಾರು ಸುಮ್ಮನೆ ಕೊಡ್ತದ್ದು?
ಎಲ್ಲ ಭೀಮ ನಾನು ಎಲ್ಲ ಎಲ್ಲ ಸುಮ್ಮನೆ ಉಳಿದದ್ದು.
ಹ, ಯಾರು ಪ್ರತಿಜ್ಞೆ ಮಾಡ್ಲಿಲ್ವಾ ಭೀಮಸೇನ?
ಯಾರು? ಏ ನಾನು ಸುಮ್ಮನಿದ್ದೇನ? ಅವ ಎದ್ಮೇಲೆ ನಾನು ಹೇಳಲಿಲ್ವ?
ಏನು ಸತ್ಯ, ನಿಮಗೆ ಪ್ರಕರಣ ಗೊತ್ತಿಲ್ಲ.
ಏನು?
ಅಲ್ಲಿ ಪ್ರತಿಜ್ಞೆ ಮಾಡಿದ್ದೆಲ್ಲ ಭೀಮಸೇನನೇ.
ಅಯ್ಯೋ
ಅಷ್ಟೂ ಪ್ರತಿಜ್ಞೆಯನ್ನು ಮಾಡಿದ್ದು ಭೀಮಸೇನನೇ.
ಹೌದಪ್ಪ.
ಕೌರವನ ತೊಡೆಯನ್ನು ಮುರಿತೇನೆ, ದುಶ್ಯಾಸನ ಉರವನ್ನು ಬಗಿತೇನೆ, ಕರ್ಣನನ್ನು ಕೊಲ್ತೇನೆ, ಶಕುನಿಯನ್ನು ಕೊಲ್ತೇನೆ ಅಂತ ಹೇಳಿದ್ದೆಲ್ಲ ಭೀಮಸೇನನೇ.
ಹಾಗಾದ್ರೆ ನೀನು ಹೇಳು. ಅಲ್ಲ ತಡಿಯೇ, ಎಲ್ಲ ಭೀಮಸೇನ ಅಷ್ಟು ಜನರ ಕಥೆ ಹೇಳಿದ್ದಾನೆ.
ಹ,
ನಾನು ಏನು ಮಾಡುವುದಿಲ್ಲ ಅಂತ ಹೇಳಿದ್ದೇನ?
ಹಾಗಲ್ಲ,
ಆ ಗಹಗಹಿಸಿ ನಕ್ಕಿರುವ ಆ ಕರ್ಣನನ್ನು ನಾನು ಕೊಲ್ತೇನೆ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೇನೆ.
ಅದು ನೀವು ಭೀಮನ ಮಾತಿಗೆ ಪೂರಕವಾಗಿ ಆಡಿದ್ದು.
ನಾವು ಅಣ್ಣ ನಾವು ಅಣ್ಣ ತಮ್ಮ ಹಾಗೆ ಇದ್ದದ್ದೇ.
ಬೇಡ ಬಿಡಿ, ನಿಮ್ಮ ಅಣ್ಣ ಹ ಅದಾಗುದಿಲ್ಲ, ಅದ ಅದಾಗುದಿಲ್ಲ.
ಅಣ್ಣ ಎದ್ರೆ ಮಾತ್ರ ನಾವು ಹೇಳುವುದು, ಅಲ್ಲದಿದ್ರೆ ಹೇಳುವುದೇ ಇಲ್ಲ. ಅಣ್ಣ ಊಟ ಮಾಡಿದ್ರೆ ಮಾತ್ರ ನಿನಗೆ ಗೊತ್ತಿಲ್ಲ.
ಇಲ್ಲ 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 ಇಲ್ಲ, ಅದಾಗುದಿಲ್ಲ.
ಈ ಈ ಈ ಈ ಪ್ರಕರಣಕ್ಕೆ ನೀನು ಬಂದದ್ರಿಂದ ಇದೇನಾದ್ರೂ ಹಗರಣ ಆಗಬೇಕು ಬಿಟ್ರೆ, ಅಲ್ಲದೆ ಇದ್ರೆ ನಾವು ಅಣ್ಣ ತಮ್ಮಂದಿರು ನಾಳೆ ಒಟ್ಟಾದ್ರೂ ಆಗ್ತಿದ್ವೋ ಏನೋ.
ಹೇಗಾಗ್ತದೆ ಅದು? ಛೇ, ಈಗ ಈಗ ಕೀಚಕವಧ ಪ್ರಕರಣದಲ್ಲಿ ಏನ್ ಎಲ್ಲಿಯೋ ನಿಮಗೆ ಕಣ್ಣು ಕಾಣದ ಸ್ಥಳದಲ್ಲಿ ನನ್ನ ನಾ ಕುನ್ನಿ ಅವಮಾನ ಮಾಡಿದ್ದಲ್ಲ, ತುಳಿದದ್ದಲ್ಲ, ತುಂಬಿದ ಸಭೆಯಲ್ಲಿ ನೀವಿದ್ರು ನೀವು ಕಂಡಿದ್ದೀರಿ, ಯಾಕೆ ಸುಮ್ಮನೆ ಉಳಿದದ್ದು?
ಹೌದು. ಹಾ ಹಾ ಅಲ್ಲ ಅಲ್ಲ, ಹೌದಪ್ಪ. ನಾನೊಬ್ಬ ನಾನೊಬ್ಬನೇ ಇದ್ದದ್ದ?
ಭೀಮಸೇನ ಹೇಳಿಲ್ವಾ ಮರವನ್ನು ಕಿತ್ತು ಅವನನ್ನು ಕೊಲ್ತೇನೆ ಅಂತ ಮುಂದಾಗ್ಲಿಲ್ವಾ?
ಹಾ ಆಗಿದ್ದ.
ಹಾ, ಯಾರು?
ಆಗ ತಡೆದದ್ದು ಯಾರು? ಅಣ್ಣ ಧರ್ಮರಾಜ.
ಹೌದು.
ಹೌದಲ್ಲ?
ಹ ಹ
ನಾನು ಹೇಳ್ತಿದ್ದೆ ಅವನಿಗೊಂದು ರೀತಿ ಅವಸರ ತಡೆ.
ಹ
ಈ ಭೀಮನಿಗೆ ಹಿಂದೆ ಮುಂದಿನ ಯೋಚನೆ ಇಲ್ಲ.
ಹ ಹ್ಮ್
ನಾವು ಅಜ್ಞಾತರಾಗಿದ್ದವರು, ಎಲ್ಲಿಯಾದರೂ ನಾವು ಆ ಸಂದರ್ಭದಲ್ಲಿ ಸಿಟ್ಟುಕೊಂಡ್ರೆ ಉಳಿದವರಿಗೆ ನಾವು ಜ್ಞಾತರಾಗಬೇಕಾದೀತು ಎನ್ನುವ ಕಾರಣಕ್ಕಾಗಿ ನಾನು ಸ್ವಲ್ಪ ಯೋಚನೆ ಮಾಡಿದ್ದೆ. ಇದೆಲ್ಲ ಮಾತಾಡಿ ಕೇಳಿಸುವುದಲ್ಲ, ಸುಮ್ಮನೆ ಹೋಗಿ ಹೊಡೆದು ಹಾಕಬೇಕು ಅಂತಿದ್ದೆ.
ಏ
ಅವನು ಹಾಳು ಮಾಡ್ದಷ್ಟು ಬೇಗ.
ಇಲ್ಲ, ಅಲ್ಲಿ ಸ್ವಲ್ಪ ಹೊತ್ತು ಭೀಮಸೇನ ಕೀಚಕನನ್ನು ಕೊಲ್ಲದೆ ಉಳಿತಿದ್ರೆ ಮಾನ ಹೋಗುವುದು ಯಾರದ್ದು?
ಹಾ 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 ಯಾರದ್ದು?
ಯಾರದ್ದು?
ಅಯ್ಯೋ, ಮಾನ ಹೋಗುವುದಕ್ಕೆಲ್ಲ ಬಿಡುವುದಿಲ್ಲವಾಗಿತ್ತು.
ಇಲ್ಲಪ್ಪ.
ಯಾಕೆ ಕೇಳು, ಯಾಕೆ ಕೇಳು?
ಹ ಯಾಕೆ?
ಭೀಮಸೇನಷ್ಟು ಅವಸರದಲ್ಲಿ ಎದ್ದದ್ರಿಂದ ಹಾಗಾಯಿತು ಬಿಟ್ರೆ, ಧರ್ಮರಾಯನು, ನಾನು, ನಕುಲ ಸಹದೇವರು, ಭೀಮನ ಜೊತೆಯಲ್ಲಿ ಎಲ್ಲರೂ ಇದ್ದವರೇ.
ಹ ಹ್ಮ್ ಹ್ಮ್
ಯಾರಾದರೂ ಒಬ್ಬರು ನಿನ್ನನ್ನು ರಕ್ಷಣೆ ಮಾಡ್ತಿದ್ರು.
ಹ
ಹೆಂಡತಿಯ ಮಾನ ಪ್ರಾಣವನ್ನು ರಕ್ಷಣೆ ಮಾಡಬೇಕಾದದ್ದು ಗಂಡನಾದವನಿಗೆ ಕರ್ತವ್ಯ.
ಹ್ಮ್
ನಾನೊಬ್ಬನೇ ಗೆದ್ದು ತಂದವ, ನಾನೊಬ್ಬನೇ ನಿನ್ನ ಗಂಡ ಅಂತ ಆದ್ರೆ ನಾನೇ ಮಾಡದೇ ಇದ್ರೆ ತಪ್ಪಾಗ್ತಿತ್ತು.
ಹ ಹ
ಅದು ಭೀಮ ಉಳಿದು ಒಂದು ವರ್ಷಕ್ಕೆ ಅವ್ನು ಬಳಸ್ಕೊಳ್ಳಿಕ್ಕಾಗ್ತದೆ, ರಕ್ಷಣೆ ಮಾಡಿದ್ರೆ ದೊಡ್ಡ ವಿಷಯ ಅಂತಂತದ್ರಲ್ಲಿ.
ಯಾವಾಗ ಯಾವಾಗ?
ಯಾವಾಗ ಅದೇ ಮಾನ ಪ್ರಾಣ ರಕ್ಷಣೆ ಮಾಡುವ ಸಂದರ್ಭವೇ.
ಓಹೋ,
ನಾನು ಮಾಡಲಿ, ಭೀಮ ಮಾಡಲಿ, ನಮ್ಮ ಅಣ್ಣ ತಮ್ಮ ಯಾರು ಮಾಡಿದ್ರು ಒಂದೇ. ನಿನಗೆ ಐದು ಜನ ಗಂಡಂದ್ರೆ.
ನಿಮ್ಮ ಬೇಡ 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 ನಾನೀಗ ಹೊರ ನಾನೀಗ ಹೊರಗಿನವಳೆ ಆಯ್ತು, ನಾನು ಬಂದವಳು ಅಂತ ಇಟ್ಕೊಳ್ಳೋಣ.
ಯಾರಾದ್ರೂ ಒಬ್ರು ಮಾಡಿದ್ರೆ ಆಯ್ತು. ಹಾ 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 ನಾವು ಒಂದೇ ಒಂದೇ.
ನೀವು ಅಣ್ಣ ತಮ್ಮಂದಿರು ಒಂದೇನೆ, ಹಾಗಾದ್ರೆ ಹೊಂದಾಣಿಕೆ ಮಾಡ್ಕೊಳ್ಬೋದಲ್ಲ ನಿಮಗೆ ಈಗಲೇ?
ಯಾವಾಗ ಈ ಪ್ರಕ ಈ ಪ್ರಕರಣ ಆಗುವಲ್ಲಿವರೆಗೆ ತಡಿಯ ಈ ನಾನು ಹೇಳಿದ್ದು ಈ ಪ್ರಕರಣ ಆಗುವಲ್ಲಿವರೆಗೆ ಮಾತ್ರ.
ಈ ಪ್ರಕರಣ ಇಲ್ಲಿಗೆ ಮುಗಿಸ್, ನಮಗೆ ಅಷ್ಟೆಲ್ಲ ಮುಂದೆ ಹೋಗ್ಬೇಕಂತ ನನಗೂ ಆಸೆ ಇಲ್ಲ. ಈ ಪ್ರಕರಣ ಇಲ್ಲಿಗೆ ಮುಗಿಸುವ ನಾವು. ನಿಮಗೆ ಹಾಗಾದ್ರೆ ಹಾಗೆ, ಹೀಗಾದ್ರೆ ಹೀಗಲ್ಲ, ನಿಮ್ಮ ಬುದ್ಧಿವಂತಿಗೆಲ್ಲ ನನ್ನಲ್ಲಿ ಬೇಡ, ಬಿಡಿಸಿ ಹೇಳುದಲ್ಲ.
ಎಲ್ ಎಲ್ಲ ಅದೇ ಅದೇ ಅದೆಲ್ಲ ಬಿಡಿಸಿ ಅದೆಲ್ಲ ಅದೆಲ್ಲ ಬಿಡಿಸಿ ಹೇಳ್ತಾ ಇರ್ತಾರೆ, ನಿನ್ನೆವರೆಗೆ ಮಾತ್ರ ಇವತ್ತಿನವರೆಗೆ ಮಾತ್ರ ಅಂತ.
ಈಗ ಬಿಡಿಸ್ತೇನೆ ನಾನು, ಬಿಡಿಸ್ಲಿಕ್ಕೆ ಬಂದದ್ದು.
ಆ ಬಿಡಿಸ್ಲಿಕ್ಕ ಸುಮ್ಮನೆ ಇರ್ತೀಯ ನೀನು?
ಹಾ, ಏನು?
ಈ ರೀತಿಯಾಗಿ ಬಿಲ್ಬಾಣ ಧರಿಸಿ ಬಂದ್ರೆ ನನಗೇನು ಹೊಡೆಯುವುದು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹಾ,
ಸುಮ್ಮನೆ ನಾನು ಯಾಕೆ ಹೊಡೆದು ನಿನ್ನನ್ನು ಕೊಲ್ಲಬೇಕು ಅಂತ ಸುಮ್ಮನೆ ಇದ್ದೆ ಅಷ್ಟೇ.
ನೋಡಿ, ನಿಮಗೆ ಹೊಡಿಲಿಕ್ಕೆ ಮನಸ್ಸುಂಟಾ?
ಹಾ ಇಲ್ಲ ಇಲ್ಲ, ಅದರಿಂದ ಹೋಗುವಂತ ಉಂಟು.
ಹಾ, ಹಾಗಾದ್ರೆ ತಿನ್ಲಿಕ್ಕೆ ಉಂಟಾ ಮನಸ್ಸು?
ಯಾರು ನಿನ್ನಲ್ಲಿಯ?
ಹಾ,
ನಿನ್ನಲ್ಲಿ ನಾನು ತಿಂದೆ ಅಂತಾದ್ರೆ ನಾನು arjuna ಆಗ್ತೇನ?
ನೋಡೋಣ ಹಾಗಾದ್ರೆ.
ಓ ಪಾರ್ಥ ಸಮರ್ಥ ಬಲು ಸಾಹಸಿ ಎಂಬುದು ಗೋಟ, ಬಲು ಸಾಹಸಿ ಎಂಬುದು ಗೋಟ. ಬಾಹುರದುಳು ಖಗವಾಹನ ವೃತ್ತರು ಅಗವ ತೋರಿದ ಬಾಹುಬಲಾನ್ವಿತ. ಓ ಪಾರ್ಥ ಸಮರ್ಥ ಬಲು ಸಾಹಸಿ ಎಂಬುದು ಗೋಟ.
ಏನು ಸತ್ಯ, ನೀವು ಹೊಡಿಲಿಕ್ಕೆ ಸಿದ್ಧರಾಗಿ ಬಂದದ್ದಲ್ಲ, ತಿನ್ಲಿಕ್ಕೆ ಅನ್ನುವುದು ಸ್ಪಷ್ಟವಾಗಿ ಅರ್ಥ ಆಯ್ತು ನನಗೆ. ಎರಡೇ ಎರಡು ಬಿಟ್ಟದ್ದು ಅದನ್ನು ನೋಡ್ಲಿಕ್ಕೆ ಆಗ್ತಿಲ್ಲ. ಆ ಇಷ್ಟೊತ್ತೊಂದು ನೋಡುವ ರೀತಿಯಲ್ಲಿ ಇತ್ತು, ಈಗ ಅದನ್ನು ಆಗುವುದಿಲ್ಲ. ಓಹೋ,
ನಾನು ನಿನ್ನಾಗ ನೇರ ಇಲ್ಲಿಗೆ ಬಂದದ್ದು ಅಲ್ಲವೇ?
ಹೌದೌದು, ಅಣ್ಣನಲ್ಲಿ ಯುದ್ಧ ಮಾಡಿ ಬಂದದ್ದು ಆ ಗೊತ್ತಾಯ್ತು ನನಗೆ. ನಿಮಗೆ ಪ್ರಯೋಜನ ಇರ್ತದಂತಾದ್ರೆ ನೀವು ಒಂದೇ ಕಡೆ ಹೋಗುದಿಲ್ಲ, ಇಲ್ಲಿಗೂ ಹೋಗ್ತೀರಿ ನೀವು.
ಹಾ ನೀ ಏನ್ ದಾರಿ ಮೇಲೆ ಹಾಕಿ ಹೋಗುದಿಲ್ಲ, ಮನೆಗೆ ಹಿಡ್ಕೊಂಡು ಹೋಗ್ತೀಯ.
ನಾನು ತಂದ್ರು ಅಲ್ಲ, ನಾನು ಮನೆಗೆ ಹಿಡ್ಕೊಂಡು ಹೋಗುದು, ಅದ್ರ ಬಗ್ಗೆ ನಂಬಿಕೆ ವಿಶ್ವಾಸ ನನಗೆ.
ಹ್ಮ್
ನನ್ನದು ಮನೆಗೆ ಹೋಗ್ತದೆ, ಹಾಗಾಗಿ ವಿಶ್ವಾಸ ಉಂಟು ನನಗೆ.
ಹಾ ನಾನು ಅದಕ್ಕೆ ಹೋದದ್ದು.
ಆಯ್ತಪ್ಪ. ಓಹೋ ಪಾರ್ಥ ಸಮರ್ಥ ಅಲ್ಲ, ಏನೆಲ್ಲ ಆಡಿಕೊಂಡ್ರಲ್ಲ ನೀವು, ಆ ಸಾಮರ್ಥ್ಯ ಎನ್ನುವುದು ಎಲ್ಲ ಹೋಯಿತು. ಧನಂಜಯ, ಪಾರ್ಥ, ಕಿರೀಟಿ, ಮೂರು ಲೋಕದ ಗಂಡ, ಈಗ ಹೆಂಡತಿಯಲ್ಲಿ ಪೆಟ್ಟು ತಿಂದ ಗಂಡ. ಓಹೋ, ಇದೆಲ್ಲ ನಿಮ್ಮಲ್ಲಿ ಅಸ್ತ್ರ ಪಾಶುಪತ. ಪಶುಪತಿಯನ್ನು ಮೆಚ್ಚಿಸುವ ಮೂಲಕವಾಗಿ ಪಾಶುಪತ ಅಸ್ತ್ರವನ್ನು ಪಡೆದವರು ನೀವು. ಅದನ್ನು ತೋರಿಸಿ ಯುದ್ಧ ಮಾಡಿ ನನ್ನಲ್ಲಿ ಅದನ್ನು ಹಿಡಿದು ಅಲ್ಲ, ನಿಮ್ಮ ಸಹಾಯಕ್ಕೆ ಬರೆಸೀಗ ಶ್ರೀವರನ, ನೀ ಕರೆಸೀಗ ಗಂಗಾಧರನ. ಬರ್ಲಿ ಎಲ್ರು, ಎಲ್ರಲ್ಲಿ ಯುದ್ಧ ಮಾಡ್ತೇನೆ, ನನ್ನ ಸಾಮರ್ಥ್ಯ ಏನೆನ್ನುವುದನ್ನು ತೋರಿಸಿಕೊಡ್ತೇನೆ. ಸಿದ್ಧರಾಗಿ. ಆಗುದಿಲ್ಲ, ಒಂದಾದ್ರೂ ಮಾತಾಡಿ. ಅಯ್ಯ, ಬರುವ ವರ್ಷ ಬರ್ತೇನೆ ನಿಮ್ಮೇಳಕ್ಕೆ, ಆಗ ನೋಡುವ. ಮತ್ತೆ ಹೀಗೆ ಮಾಡ್ಕೊಂಡಿದ್ರು ಮನಸ್ಸು ಮುಳುಗಿದೆಲ್ಲ ಬಂದ ಮೇಲೆ ಇಂಥದ್ದೆಲ್ಲ ಒಂದು ಪ್ರಕರಣ ಮಾಡ್ಕೊಡುದು, ಮತ್ತೆ ನಾನು ಮತ್ತೆ ಸರಿ ಮಾಡ್ಲಿಕ್ಕೆ.
ಯಾರ್ಯಾರಿಗೆ ಏನೇನು ಹೇಳುವ ಕಾಲ ಸಂದರ್ಭ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ನಾನು ಹೇಳಿದ್ದನ್ನು ಕೇಳಿಕೊಂಡು ಇರಬೇಕಾದವಳು ಅಲ್ಲದೆ ಇದ್ರೆ ಇವತ್ತು ನನಗೆ ಬಾಯಿ ಬಂದ ಹಾಗೆ ಮಾತಾಡ್ತಾಳೆ.
ಹಾ
ಇಲ್ಲಿಯವರೆಗೆ ದ್ರೌಪದಿ ಹೀಗೆ ಮಾತಾಡಿದವಳಲ್ಲ, ಈಗ ಮಾತಾಡ್ತಾಳೆ ಯಾಕೆ? ಕಾಲ ಅಷ್ಟೇ. ಯಾಕೆಂದ್ರೆ ಭೀಮನ ಜೊತೆಯಲ್ಲಿ ಅವನ ಅವಧಿಯಲ್ಲಿರುವಂಥ ಅವಳು ಅವನ ನಿರ್ದೇಶನದಂತೆ ಕಾರ್ಯವನ್ನು ಕೈಗೊಳ್ತಾ ಇದ್ದಾಳೆ. ಏನು ಮಾಡಲಿ? ಅಲ್ಲ, ನಾನು ಸೋತದ್ದು ಹೌದು, ನಾನು ಎಲ್ಲಿಯೂ ಸೋಲದೇ ಇದ್ದವ ಯಾಕೆ ಸೋತೆ?
ಹಾ
ಈಗ ಅರ್ಥ ಆಯಿತು, ಸೋತದ್ದಲ್ಲ, ಇವಳ ಮೇಲೆಲ್ಲ ಕೈ ಮಾಡುವುದು ಏನು? ಹೆಂಡತಿ ಎನ್ನುವ ಒಂದು ರೀತಿಯ ಮಮಕಾರ, ಮತ್ತೊಂದು ರೀತಿಯ ಅಸಡ್ಡೆ. ಹಾಗಾಗಿ ನಾನು ಸೋಲಬೇಕಾಯಿತು ಬಿಟ್ಟರೆ ಇವಳು ಗೆಲುವು ಪಡೆದದ್ದಲ್ಲ.
ಹಾ
ಹಾಗಾದರೆ ಇದಕ್ಕೊಂದು ಉತ್ತರ ಕೊಡಲೇಬೇಕಲ್ಲ.
ಹಾ
ಭೀಮಸೇನ ನನ್ನಿಂದ ಕೈ ಸೋತಾಗ ತನ್ನ ವಶದಲ್ಲಿರುವಂತಹ ಹೆಂಡತಿ ದ್ರೌಪದಿಯನ್ನು ಕಳುಹಿಸಿಕೊಟ್ಟ. ಪ್ರಕರಣ ಇಲ್ಲಿಗೆ ಬಿಟ್ಟರೆ ನಾನು ಸೋತದ್ದೇ ಉಳಿದು ಹೋಗ್ತದೆ.
ಹಾ
ಸ್ವಲ್ಪ ಮುಂದೆ ಹೋಗಲಿ, ನಮ್ಮದಂತೂ ಮುಗೀತಲ್ಲ, ಉಳಿದವರೆಲ್ಲ ಸ್ವಲ್ಪ ಹಾರಲಿ.
ಹಾ
ಎಲ್ಲ ಕೆ ಎಲ್ಲ ಹಾಗೆ ಹೇಳೋರು, ನಮಗೆ ನಮಗೊಂದು ಅವಕಾಶ ಇಲ್ಲ, ನಮಗೊಂದು ಹಾರ್ಲಿಕ್ಕೆ ಬಿಡಲಿಲ್ಲ ಅಂತ. ಅದು ಹಾಗಾಗುವುದು ಬೇಡ ಅಂತ ಆದರೆ ಭೀಮ ಕಳುಹಿಸಿದಂಥ ದ್ರೌಪದಿ ನಮ್ಮ ಐವರ ಹೆಂಡತಿ.
ಹ್ಮ್.
ಆದರೆ ನಾನು ಹಾಗಲ್ಲ, ನನ್ನ ಹೆಂಡತಿ ಒಬ್ಬಳನ್ನೇ ಕಳುಹಿಸ್ತೇನೆ, ಸುಭದ್ರಾದೇವಿ. ನನಗಿಂತ ಸೋಲುಂಟಾಗಿದೆ ಅಂತಾದರೆ ಅವಳೇನು ಸುಮ್ಮನಿರುವವಳಲ್ಲ. ಹೆಣ್ಣು ಹೆಣ್ಣುಗಳೇ ಹೊಡೆದಾಟ ಮಾಡಿಕೊಳ್ಳಿ, ಪ್ರಕರಣ ಎಲ್ಲಿವರೆಗೆ ಹೋಗ್ತದೆ ನಾವು ಅಲ್ಲೇ ಕುಳಿತು ನೋಡಿದ್ರಾಯ್ತು.